ಎಲ್ಲಿ ಹೋಯಿತು? ಸಮಾಧಾನ, ನನ್ನ ಹೆಸರು ತಗೋದೈತಿ, ನೀ ಬಾಗೇವಾಡಿ ಹೋಗಿ. ಬಾಗೇವಾಡಿ ಮನೆತನದ ಮುತ್ತು ರತ್ನ ಕಳೆದು ಹೋಯಿತು.
ಹೌದಪ್ಪ, ಹೌದು.
ಪ್ರೀತಿಯ ಬಂಧು, ಪ್ರೀತಿಯ ಕಾಕ.
ಯಾರಿಪ್ಪ?
ಎಲ್ಲಿ ಹೋಯಿತು?
ಹೌದು, ಹೌದು.
ತಮ್ಮ, ಎಲ್ಲಿ ಹೋಯಿತು? ಕನ್ನಡ ನಾಡಿನ ಮರೆಯದ ಮುತ್ತು ಎಲ್ಲಿ ಹೋಯಿತು ಕಾಕ, ಮರೆಯಾಯಿತು. ಮಲ್ಲಪ್ಪ ಕಾಕ ಬಾಡಿಗೆ ಎನ್ನುವ ಮುತ್ತು ಮುಳಗಿತ. ಭೂಮಿ ತಾಯಿಯ ಮಡಿಲಾಗ ಮಲಗಿ ನಿದ್ದೆ ನಡೆಸಿತೋ, ಮುತ್ತು ಮಾಯವಾಯಿತೋ. ಕನ್ನಡ ನಾಡಿನ ಮರೆಯದ ಮುತ್ತು ಎಲ್ಲಿ ಹೋಯಿತೋ, ಸ್ವರ್ಗದ ಶಿಖರವೇರಿತೋ. ಭೂಮಿ ತಾಯಿಯ ಮಡಿಲಾಗ ಮಲಕೊಂಡ ನಿದ್ದೆ ನಡೆಸಿತೋ. ಮಲ್ಲಪ್ಪ ಕಾಕ ನೆನಪಾದರ ಕಣ್ಣೀರ ಬಂತೋ, ಎನಗೆ ಕಣ್ಣೀರ ಬಂತೋ. ಕನ್ನಡ ನಾಡಿನ ಮರೆಯದ ಮುತ್ತು
ಮಾಯವಾಯಿತು, ಮುತ್ತು
ಕಳೆದು ಹೋಯಿತೋ. ಭೂಮಿ ತಾಯಿಯ ಮಡಿಲಾಗ ಮಲಗಿ
ನಿದ್ದೆ ನಡೆಸಿತೋ.
ಮಲ್ಲಪ್ಪ ಕಾಕ ನೆನಪಾದರ
ಕಣ್ಣೀರ ಬಂತು, ನಮಗೆ ಕಣ್ಣೀರ ಬಂತು.
ಉಸಿರ ಹೋದರೂ ಮಲ್ಲಪ್ಪ ಕಾಕನ ಎತ್ತರ ಉಳಿಯಿತು. ಮೂರ್ತಿ ಹೋದರೂ ಈ ಸುತ್ತಮುತ್ತ ಹಳ್ಳ್ಯಾಗ ಕೀರ್ತಿ ಉಳಿಯಿತು. ಮತ್ತೊಮ್ಮೆ ಹುಟ್ಟಿ ಬಂದಾರ ತಾಯಿಂದರು ತೊಟ್ಟಿಲ ತೂಗುತ್ತಾರಂತ, ಬೇಗನೆ ಕಳಸ ಭಗವಂತ. ಮುನ್ಯಾಳ ಗಾಮದ ಮರೆಯದ ಮುತ್ತು ಎಲ್ಲಿ.
ಹೋಯಿತೋ, ಸ್ವರ್ಗದ ಶಿಖರವೇರಿತೋ. ಭೂಮಿ ತಾಯಿಯ ಮಡಿಲಾಗ ಮಲಕೊಂಡ ನಿದ್ದೆ ನಡೆಸತೋ. ಮಲ್ಲಪ್ಪ ಕಾಕ ನೆನಪಾದರ ಕಣ್ಣೀರ ಬಂತೋ, ಜನಕ್ಕೆಲ್ಲ ದುಃಖವು ಬಂತೋ.
ಮುನ್ಯಾಳ ಗ್ರಾಮದ ಮರೆಯದ ಮುತ್ತು ಮಾಯವಾಯಿತು, ಮುತ್ತು ಮಾಯವಾಯಿತು. ಭೂಮಿ ತಾಯಿಯ ಮಡಿಲಾಗ ಮಲಗಿ ನಿತ್ಯ ಬೆಳಗಿತು.
ಏ
ಮಲ್ಲಪ್ಪ ಕಾಕನ ನೆನಪಾದರ ಕಣ್ಣೀರ ಬಂತು, ನಮಗೆ ದುಃಖವು ಬಂತು.
ಕನ್ನಡ ನಾಡಿನ ಮರೆಯದ ಮುತ್ತು. ಆ, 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 ಕನ್ನಡ ನಾಡಿನ ಮರೆಯದ ಮುತ್ತು ಎಲ್ಲಿ ಹೋಯಿತೋ, ಸ್ವರ್ಗದ ಶಿಖರವೇರಿತೋ. ಭೂಮಿ ತಾಯಿಯ ಮಡಿಲಾಗ ಮಲ್ಕೊಂಡ ನಿದ್ದೆ ನಡೆಸತೋ. ಮಲ್ಲಪ್ಪ ಕಾಕನ ನೆನಪ ಬಂದರ ದುಃಖವು ಬಂತೋ, ಮೂರ್ತಿ ಕಾಣದಾಯಿತೋ.
ಮುನ್ಯಾಳ ಗ್ರಾಮದ ಮರೆಯದ ಮುತ್ತು ಮಾಯವಾಯಿತು, ಮುತ್ತು ಮಾಯವಾಯಿತು. ಭೂಮಿ ತಾಯಿಯ ಮಡಿಲಾಗ ಬೆಟ್ಟ ಮುಳ್ಳ ಮಲಗಿತು. ಮಲ್ಲಪ್ಪ ಕಾಕನ ನೆನಪಾದರ ಕಣ್ಣೀರ ಬಂತು, ನಮಗೆ ದುಃಖವ ಬಂತು.
ಕೆಟ್ಟ ದೇವರ ಕೆಟ್ಟ ದೇವರು ಬಿಟ್ಟ ಇರಲಿಲ್ಲ, ಕಸದಲ್ಲಿ ಬಂತು. ಮರಳಿ ಬಾರದ ಲೋಕಕ್ಕೆ ಮುತ್ತು ಹೋಗಿ ಸೇರಿತು. ಏ ಪ್ರೀತಿಯ ಜನಗಳು ಅತ್ತಾಳತರ ಘಾತವಾಯಿತೋ, ಮತ್ತು ಮಾಯವಾಯಿತೋ. ಏ ಮುನ್ನಾಳ ಗ್ರಾಮದ ಮರೆಯದ ಮುತ್ತು ಎಲ್ಲಿ ಹೋಯಿತೋ, ಸ್ವರ್ಗದ ಶಿಖರವೇರಿತೋ.
ಭೂಮಿ ತಾಯಿಯ ಮಡಿಲಾಗ ಮಲಕೊಂಡ ನೀತಿ ನಡೀತತ. ಮಲ್ಲಪ್ಪ ಕಾಕ, ಮಲ್ಲಪ್ಪ ಕಾಕ ನೆನಪಾದರ ಕಣ್ಣೀರ ಬಂತು, ನಮಗೆಲ್ಲ ದುಃಖವು ಬಂತು.
ಮುನ್ಯಾಳ ಗ್ರಾಮದ ಮರೆಯದ ಮುತ್ತು ಮಾಯವಾಯಿತು, ಮುತ್ತು ಮಾಯವಾಯಿತು. ಭೂಮಿ ತಾಯಿಯ ಮಡಿಲಾಗ ಮಲಗಿ ಎದ್ದು ನಡೆದಿತ. ಮಲ್ಲಪ್ಪ ಕಾಕನ ನೆನಪಾದರ ಕಣ್ಣೀರು ಬಂತು, ನಮಗೆ ದುಃಖವು ಬಂತು.
ಬಾಡಿಗೆ ಮನೆತನದ ಮಲ್ಲಪ್ಪ ಕಾಕನ ಹೆಸರ ಒಲಿತು. ಮೊದಲ ಬಾಗಿಯ ಮಾಳಣ್ಣ ತಿಳಿದಷ್ಟು ಬರದನೇ ಕವಿತ. ಮಲ್ಲಪ್ಪ ಬಾಡಿಗೆ ಕಲಿಯುಗದಾಗ ಮಿಂಚಿ ಹೋಯಿತೋ ತಮ್ಮ, ಮಿಂಚಿ ಹೋಯಿತೋ. ಏ ಮುನ್ಯಾಳ ಗ್ರಾಮದ ಮರೆಯದ ಮುತ್ತು ಎಲ್ಲಿ ಹೋಯಿತೋ, ಸ್ವರ್ಗದ ಶಿಖರವೇರಿತೋ. ಏ ಭೂಮಿ ತಾಯಿಯ ಮಡಿಲಾಗ ಮಲಕೊಂಡ ನೀತಿ ನಡಿತೋ. ಮಲ್ಲಪ್ಪ ಕಾಕಾನ, ಮಲ್ಲಪ್ಪ ಕಾಕ ನೆನಪಾದರ ದುಃಖವು ಬಂತು, ಅಯ್ಯೋ ಘಾತವಾಯಿತು.
ಮುನ್ಯಾಳ ಗ್ರಾಮದ ಮರೆಯದ ಮುತ್ತು ಮಾಯವಾಯಿತು, ಮುತ್ತು ಮಾಯವಾಯಿತು. ಭೂಮಿ ತಾಯಿಯ ಮಡಿಲಾಗ ಮಲಗಿ ಎದ್ದು ನಡೆಯಿತು. ಮಲ್ಲಪ್ಪ ಕಾಕನ ನೆನಪಾದರ ಕಣ್ಣೀರು ಬಂತು, ನಮಗೆ ದುಃಖವು ಬಂತು.
ಆದ್ಮೇಲೆ ಇವತ್ತ ನಮ್ಮ ಡೊಳ್ಳಿನ ಹಾಡಿನೊಳಗ ಸಾಹಿತ್ಯ ಸೌರಭ ಸುರಾಯ್ ಮಾಸ್ತರ್ಗೆ ಕರಿತಾ ಇದ್ದೇವೆ ಶಿವನಿಗೆ. ಸಾಹಿತ್ಯದ ಸಾಮ್ರಾಟ ಅಂತ ಹೇಳಿ ಅರಟಾಳ ಕಲ್ಮೇಶ ಕರಿತಾ ಇದ್ದೀವಿ. ಇವತ್ತು ಅರಟಾಳ ಕಲ್ಮೇಶನ ಶಿಷ್ಯ ಆಗಿ ಸಾಹಿತ್ಯದ ರತ್ನ ಎಲ್ಲೈತತಿ ಕೇಳ್ರ ತೊದಲಬಾಗಿ ಮಾಳು ಮಾಸ್ತರ್ ಕೇಳ್ತಾ ಇದ್ದೀವಿ ಬಂಧುಗಳೇ. ನೋಡಿ, ಇವತ್ತ ಬಾಗೇವಾಡಿಯ ಮಣಿತಾಣದಲ್ಲಿ ಹುಟ್ಟಿರ್ತಕ್ಕಂಥ ಮಲ್ಲಪ್ಪ ಕಾಕನ ಬದ್ದಲ್ಲ ತನಗೆ ಎಷ್ಟು ತಿಳಿದದು ಅಷ್ಟು ಬರ್ದನೆ ತಿಳಿದ. ಇವತ್ತು ಅವ್ರ ಒಡನಾಡಿಗಳು ಯಾರು ಬರ್ಲ, ಅವ್ರ ಒಡನಾಡಿಗಳು ಯಾರು ಬರ್ಲ, ಎಲ್ಲರೂ ಕಣ್ಣಲ್ಲಿ ಬಹುಶಃ ಕಣ್ಣೀರು ಬರುವ ಹಾಗೆ ತನ್ನ ಹಾಡನ್ನ ಅವರು ಕಾಕನ ಬಗ್ಗೆ ಎಷ್ಟು ತಿಳ್ಕೊಂಡಲ್ಲ ಅಷ್ಟನ್ನ ಅವ್ರು ಯಾರ ಕಾಕ ಅಂತ ಕೆರೆ ಇಲ್ಲಿ ಕೂತಾರಲ್ಲ, ಹಾಲಪ್ಪನ ತಂದೆ ಅವರು ಸಮಾಜಕ್ಕಾಗಿ ತ್ಯಾಗ ಮಾಡಿರ್ತಕ್ಕಂಥ ವ್ಯಕ್ತಿ.
ಆ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ನಮ್ಮ ಮುಂದೆ ಹಾಡಿದಾಗ ನಿಜವಾಗ ಆ ವ್ಯಕ್ತಿ ಎಲ್ಲದಾನ ಅಂತ ಕೇಳಿದ್ರ ಶಿವನ ಸನ್ನಿಧಿ ಒಳಗದಾನ, ಆದ್ರ ಎಲ್ಲಾರು ಹೃದಯದೊಳಗದಾನ.
ಹೌದು. ಹೌದು.
ಬಾಗೇವಾಡಿ ಮಲ್ಲಪ್ಪ ನನಗೆ ಯಾರು ನೆನಿತೀರೋ ನೆನೆದವರು ಮನದಾಗ ಬರ್ತಾನಂತ ಹೇಳಿ ಪದ್ಯವನ್ನು ಬರ್ದಲ್ಲ. ತೊದಲಬಾಗಿ ಮಾಳು ಅನ್ನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಬಂಧುಗಳ, ಜೋರಾದ ಚಪ್ಪಾಳೆ ತಟ್ಟಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಪದ್ಯ ಬರೆದ ತಾನೇ ಸ್ವತಃ ಹಾಡಿದ ಸರ್. ನೋಡ್ಬೇಕು ಸರ್, ಆ ಮೇಲಿರ್ತಕ್ಕಂಥ ಅದಕ್ಕೆ ಬೈತಾರೆ ಕವಿ ಒಂದು ಕಡೆ, ಮಾತನಾಡಿದ್ರ ವೀಣೆ ಮಿಡಿತದಂತಿರಬೇಕು, ಮಾತನಾಡಿದರೆ ಕೋಗಿಲೆಯ ಸ್ವರದಂತೆ ಇಂಪಾಗಿರಬೇಕು, ಮಾತನಾಡಿದರೆ ಇನ್ನೊಬ್ಬರ ಹೃದಯ ಅರಳುವಂತೆ ಇರಬೇಕು, ಎಲ್ಲರ ಹೃದಯ ಅರಳುವಂಗಾಗಿರ್ತಕ್ಕಂಥ ಜ್ಞಾನದ ರತ್ನ, ಮಾತಿನ ಮುತ್ತು, ಸಾಹಿತ್ಯದ ರತ್ನ ಯಾರು ಅಂತ ಕೇಳಿದ್ರ ನಮ್ಮ ತೊದಲಬಾಗಿ ಮಾಳುವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾರೆ.
ಏನಪ್ಪ? ಹೌದಪ್ಪ, ಹೌದು.
ಮಾಳು ಹಾಡೋರು ರಗಡ ಬಂದಿದಾರು, ಪುರಾಣ ಹುಡುಕಾರು ರಗಡ ಬಂದಿದಾರ.
ಹೌದ್ರಿಪ್ಪ. ಅದಾರ.
ಮಂದಿ ನನ್ನ ಹೃದಯದಲ್ಲಿ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಸಿದ್ಧ ಮಾಳಿಂಗರಾಯ ಬೀರದೇವರು ನಿನಗೆ ಕೊಟ್ಟಾನ ಅಂದ್ರ ತಮ್ಮ ನೀನ್ ನೋಡಕ್ ಮಾತ್ರ ಮಾನವದಿ, ನೀನು ಕೂಡ ಏನ್ ದೇವ್ ಮಾನವರಲ್ಲಿ ಕಡಿಮೆ ಇಲ್ಲ ಅಕ್ಷತ, ಕಡಿಮೆ ಇಲ್ಲ ಅಕ್ಷತ.
ಹೌದು. ಸರ್,
ಇಲ್ಲೇ ನಿತ್ತಲೇ ಸಾಹಿತ್ಯ ಬರೆದು ಕೊಡ್ತಾನಂದ್ರೆ ಸಾಮಾನ್ಯದಾಗದಲ್ಲ ಅಕ್ಷತ.
ದೇವ್ ಮಾನವ.
ನಿನಗೆ ಅಂತವ್ರು ಸಿಕ್ಕಾರವ ಗುರುಗಳಂದ್ರೆ ನಿಂದು ಏನೋ ಪೂರ್ವ ಜನ್ಮದ ಪುಣ್ಯ.
ಸರ್, ದೇವ್ ಮಾನವ ಅಂದ್ರ ಇವರು ಪ್ಯಾಂಟ್ ಅಂಗಿ ತೆಗಿಬೇಕ್ರಿ, ಮ್ಯಾಗ ಅಂಗಿ ಬಡ್ಯಾಗ ಲುಂಗಿ ಮಾಡ್ಬೇಕ್ರಿ.
ಇವ್ರದ್ದು ಬೇರೆ ಇವು. ಯಾಕಂದ್ರೆ ಕೇಳಿ ನಾ ಹಂಗ ವರ್ಣನೆ ಕೊಟ್ಟ ತಕ್ಷಣ ಹಂಗಲ್ಲೋ, ಅದ ಸಭಾದಾಗ ಏನ್ ಮಾಡ್ಬೇಕು ಆ ಮಾಡ್ತಕ್ಕಂಥ ಕಲೆ ಭಗವಂತ ಎಲ್ಲರಿಗೂ ಕೊಟ್ಟಿಲ್ಲ.
ಹೌದ್. ಈ ಮಾತು ಯಾಕೆ ಹೇಳ್ಬೇಕಾಗಿದ್ರೆ ಎಲ್ಲಾರು ಕಣ್ಣಾಗ ನೀರ್ ಬರತ್ತ, ಸುಮ್ಮ ಅವ್ರನ್ನ ಅಳಸುದಲ್ಲ, ನಗಸು ಸಲುವಾಗಿ ಹೇಳಿದೆ.
ಯಾಕಂತ ಕೇಳಿದ್ರ ಅಳು ಟೈಮ್ನಾಗ ನಗ್ಸಾರು ಒಬ್ರು ಬೇಕು ಸರ್, ನಗ್ಸಾರು ಒಬ್ರು ಬೇಕು.
ಹೌದ್ರಿಪ್ಪ.
ತಾಯಿ ಲಕ್ಷ್ಮೀ ದೇವಿ, ತಾಯಿಗೆ ಲಕ್ಷ್ಮೀ ದೇವಿ ಒಬ್ಬಾಕಿ ಬೇಡ್ಕೊಂಡ, ಯಪ್ಪ ಮೂರ್ ಹೆಣ್ಣಾಗವ ನನಗ, ಮೂರ್ ಹೆಣ್ಣು ಆದ ನಂತರ ಒಂದ್ ಗಂಡು ಬೇಕಂತ ಹೇಳಿ ತಾಯಿ ಬಂದು ಬೇಡ್ಕೊಂಡು ಹೋದಳಂತ. ವರ್ಷ ತುಂಬೋದ್ರೊಳಗ ನಾವು ಹೊಟ್ಟಿಲೆ ನಿಂತರ 8 ತಿಂಗಳು ಮುಗಿತು, 9 ತಿಂಗಳಾತ. 9 ತಿಂಗಳದೊಳಗ ಹಳ್ಳಿ ಮಂದಿ ತೀರ್ತಾರ. ಗಂಡ ಇತ್ತಂದ್ರ ಬಲ ಕುಲುಕ್ತದ, ಹೆಣ್ಣಿತ್ತಂದ್ರ ಎಡ ಕುಲುಕ್ತೈತೆ ಅಂತ ಹೊತ್ತಿನೊಳಗ ಆಕೆ ತಾಯಿ 9 ತಿಂಗಳಾಗಿ ದೇವರಿಗೆ ಬಂದು ಹೊತ್ತಿನೊಳಗ ಪೂಜಾರಿ ಹೇಳಿದ್ದ, ನಿನಗ್ ಗಂಡು ಹುಡ್ತೈತೆ ಅಂತ ಹೇಳಿದ್ದ. ಹೊಳ್ಳಿ ಆಕಿ ಬರುದ್ರಲ್ಲ ಓಣ್ಯಾಗ ಹೆಣ್ಮಕ್ಳು ಏನಂದ್ರು, ಆಕೆ ಹೋಗಿ ಹೇಳಿದ, ಯವ್ವ ನಾ ಎಲ್ಲ ಮೂರು ಹೆಣ್ಣಾದ ನಂತರ ಗಂಡು ಹುಟ್ಟತೈತೆ ಲಕ್ಷ್ಮೀ ತಾಯಿ ಹೇಳಾಕರೆ ನಾನು ಹೊಟ್ಯಾಗ ಎಡ ಕುಡುಕಾಕತ್ತೈತೆ, ನಡಿ ಪೂಜಾರಿ ಕೇಳಿ ಬರೋಣ ಅಂತೇಳಿ ಪೂಜಾರಿ ತೆಕ್ ಬಂದ್ರು.
ಹೌದು.
ಪೂಜಾರಿ ಹೇಳ್ತಾನ, ತಾಯಿ ನಿನಗೆ ಗಂಡು ಕೊಡ್ತಾಳಂತ ನಾ ಹೇಳೇನಿ, ಎಡಕ ಉಲಿಕರ ಹೆಣ್ಣು ಹುಡ್ತೈತೆ ಅಂತ ಬಂದು ಯವ್ವ ಚಿಂತೆ ಮಾಡಬೇಡ, ಭಗವಂತನ ವಿಚಾರ ಇಟ್ಕೊಂಡು ಹೋಗಂದ್ರು.
ಏನಂದ್ರಿಪ್ಪ? ಹೌದು.
ಹಡಿದು ಒಟ್ಟ 4 ದಿನ ಇತ್ತು. ತಾಯಿ ಲಕ್ಷ್ಮೀ ತಾಯಿ ಪೂಜಾರಿ ಆಶೀರ್ವಾದ ಮಾಡಿಬಿಟ್ಟ. 4 ದಿನ ಇರಾಕಾಗಿನ ಅದ ಹೆಣ್ಮಕ್ಳಿಗೆ ಎಡಕಿಂದ ಮತ್ತೆ ಬಲ ಕುಡುಕಾಕ ಇತ್ತಂತ ಬಂದ್ ಹೇಳತ್ತ ದೇವಿಗೆ, ಯವ್ವ ಎಡ ಕುಡುಕಾಕತ್ತಿತ್ತು ಪೂಜಾರಿ, ಈಗ ಮತ್ತೆ ಬಲಕ್ಕೆ ಬಂದೈತೆ ಅಂದಲತ್ತ.
ನೋಡು.
ಗಂಡ ಎದ್ದುದನ್ನ ಹೆಣ್ಣು ಮಾಡ್ತಾಳ, ಹೆಣ್ಣು ಎದ್ದುದನ್ನ ಗಂಡು ಮಾಡ್ತಾ ತಾಕತ್ ಯಾರು ಐತಂದ್ರ ಆ ಲಕ್ಷ್ಮೀ ತಾಯಿ ಏನೈತೆ ಬಂಧುಗಳೇ ತಮ್ಮೆಲ್ಲರಿಗೂ ಗೊತ್ತಿರಬೇಕು.
ಹೌದಪ್ಪ, ಹೌದು.
ಇದುವರೆಗೆ ಟೈಮ್ 5 ಗಂಟೆ ಹೇಳಿದ್ವಿ, 5 ಗಂಟೆ ಆಗ್ಯದ.
ಹೌದು.
ಎರಡೂ ಮೇಳದವ್ರು ದಯಮಾಡಿ ಹಾಲು ಮತದಾಗ ತಮಗೆ ಎಷ್ಟು ಪ್ರಶ್ನೆಗಳು ಸಿಕ್ಕಾವು ದಯಮಾಡಿ ಎರಡೂ ಮೇಳದವ್ರು ತೆಗೆದುಕೊಂಡು ಬರಬೇಕು. ಮಾಳುವನ ಯಾರ್ಯಾರು ರೊಕ್ಕ ಹಾಕಾದ್ರೆ ಸ್ವೀಕಾರ ಮಾಡೋದಕ್ಕೆ ಒಂದು 5 ನಿಮಿಷ ಬರ್ತಾರ ಅವರು. ನಿಮಗೆ ಎಷ್ಟು ಸಿಕ್ಕಾವ್ ನೀವು ತೆಗೆದುಕೊಂಡು ಬಂದ್ಬಿಡಿ ಸರ್, ನಿಮಗೆ ಎಷ್ಟು ಸಿಕ್ಕಾವ್.